ಓಂ ಶ್ರೀಂ ಹೈಂ ಹೇ ಭೈರವ ಮಮ ಪತ್ನಿಂ ಅಂದರೆ ಹೆಂಡತಿ ಆದರೆ ಮಮ ಪತ್ನಿಂ ಅಂತ ಹೇಳಬೇಕು, ಗಂಡ ಆದರೆ ಮಮ ಪತಿಂ ಅಂತ ಹೇಳಬೇಕು. ಅವರ ಹೆಸರನ್ನ ಹೇಳಿ ವಶಮಾನಾಯ ಸ್ವಾಹ, ಇಷ್ಟೇ ಮಂತ್ರ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ nagaraj bhat ರು ತುಂಬ ಗ್ಯಾಪ್ ಆಯಿತು ಅವ್ರ ಎಪಿಸೋಡುಗಳು, ಮತ್ತು ಅವರು ಬೇರೆ ಅವರ ಸಾಧನೆಗಳು ಒಂದಷ್ಟು ಬೇರೆ ವೈಯಕ್ತಿಕವಾದ ಕೆಲವೊಂದು ಸಾಧನೆ ಕೆಲಸಗಳಲ್ಲಿ ಅವರು ಯಾರಿಗೂ ಎಪಿಸೋಡು ಕೊಟ್ಟಿರಲ್ಲ, ಕೈಗೂ ಸಿಕ್ಕಿಲ್ಲ. ಸರ್, ಈಗ ಒಂದು ಸ್ವಲ್ಪ ನಿಮ್ಮ ಹತ್ರ ಇದಕ್ಕೆ ಮೊದಲು ನೀವು ಒಂದಷ್ಟು ವಿಡಿಯೋಗಳು ಮಾಡಿದ್ದೀರಾ. ಏನಂದರೆ ಗಂಡ ಹೆಂಡತಿ ದೂರ ಆಗಿರೋರನ್ನ ಮತ್ತೆ ವಾಪಸ್ಸು ಒಂದುಗೂಡಿಸೋ ಅಂಥ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಎಪಿಸೋಡ್ ಕೊಟ್ಟಿದ್ದೀರಾ.
ಹೌದು.
ಸೊ ಕೆಲವೊಂದು ಸಂದರ್ಭಗಳಲ್ಲಿ ರೀಸೆಂಟಾಗಿ ದೂರ ಆಗಿದ್ದರೆ ಸರಿ ಮಾಡೋದು ಓಕೆ, ಇದು ತುಂಬ ಗ್ಯಾಪ್ ಆಗಿರುತ್ತೆ, 10 ವರ್ಷ 20 ವರ್ಷ ತುಂಬ ಗ್ಯಾಪು.
ಹೌದು, ಖಂಡಿತ
ಗಂಡ ಹೆಂಡತಿ ಬಿಟ್ಟು ಇನ್ನೇನು ಸಪ್ರೇಟ್ ಆಗೋಗಿರ್ತಾರೆ, ಅವ್ರ ಪಾಡಕ್ಕೆ ಅವ್ರು ಬದುಕ್ತಾ ಇರ್ತಾರೆ, ಇವ್ರ ಪಾಡಕ್ಕೆ ಇವ್ರು ಬದುಕ್ತಾ ಇರ್ತಾರೆ. ಮಕ್ಕಳು ಇನ್ನು ಮದುವೆ ಸ್ಟೇಜಿಗೆ ಬಂದಾಗ ಸೊ ಮಕ್ಕಳು ಮದುವೆಗಳು ಮಾಡಬೇಕಲ್ಲ ಅಂದಾಗ ಗಂಡ ಹೆಂಡತಿ ಒಟ್ಟಿಗೆ ಆಗಬೇಕು ಅನ್ನೋ ಥರ ಸಂದರ್ಭಗಳು ಬಂದ್ರೂ ಸೊ ಇವು ಅಷ್ಟರಲ್ಲಿ ಅವ್ರದ್ದು ಪರಿಸ್ಥಿತಿಗಳೇನಾಗೈತೆ ಅಷ್ಟು ಬೇರ್ಕೊಳ್ಳೋ ಥರ ಇರಲ್ಲ.
ಹ್ಞೂ ಹ್ಞೂ
ಪ್ರೀತಿ ಇರ್ತದೆ ಮಕ್ಕಳ ಬಗ್ಗೆ, ಅವ್ರಿಗೊಂದೇನೋ ಒಂದು ದಾರಿ ಮಾಡಿಕೊಡ್ಬೇಕು ನಾವು ಅಂತ.
ಖಂಡಿತ
ಬಟ್ ಇಲ್ಲಿ ಆಲ್ರೆಡಿ ತುಂಬ ದೂರ ಆಗಿರೋದ್ರಿಂದ ಮತ್ತು ಹೆಂಗೆ ವಾಪಸ್ ಆಗೋದು ಆ ಅನುಮಾನಗಳು ಕೆಲವೊಂದು ಸರಿ ಯಾವುದೋ ದ್ವೇಷಗಳಲ್ಲಿ ಆಗ ದ್ವೇಷನೇ ಮುಂದುವರಿಸ್ಬಿಡ್ತಾರೆ. ಸೊ ಈ ಥರದ ಕೇಸುಗಳಲ್ಲಿ ಅವ್ರಿಗೇನೆ ಇದು ಹೆಲ್ಪ್ ಆಗಬೇಕು. ಯಾವ ರೀತಿ ಈ ಥರದ್ದು ಸಮಸ್ಯೆಗಳಿದ್ದವರು ದೂರ ಆಗಿ ಸುಮಾರು ವರ್ಷಗಳಾಗಿರೋ ಗಂಡ ಹೆಂಡತಿರು ವಾಪಸ್ಸು ಒಟ್ಟಿಗೆ ಸೇರಿಕೊಂಡು ಅವ್ರದ್ದು ಜೀವನ ನಾರ್ಮಲ್ ಸ್ಟೇಜಿಗೆ ಬರಬೇಕಂದ್ರೆ ಸೊ ನಿಮ್ಮ ಹತ್ರ ಏನಾದರೂ ಅವ್ರಿಗೆ ತಿಳಿಯೋ ಥರದ್ದು ಏನಾದರೂ ಪರಿಹಾರಗಳಿದ್ದರೆ ತಿಳಿಸ್ಕೊಡಿ.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ಎಲ್ಲ ವೀಕ್ಷಕರಿಗೆ nagaraj bhat ಮಾಡುವ ನಮಸ್ಕಾರಗಳು. ಸುಮಾರು ದಿನ ಆಯಿತು ನಾವು ವಿಡಿಯೋ ಮಾಡ್ದೇನೆ. ಭಾಳ ವಿಶೇಷವಾದಂಥ ಕೆಲವೊಂದು ವಿಚಾರಗಳು ನಿಮ್ಮ ಮುಂದೆ ತರಬೇಕು ಅಂತಲೇ ನಾವು ಕಾಯ್ತಾ ಇದ್ವಿ. ಆ ಒಂದು ದಿನ ಇವತ್ತು ಅನುಕೂಲ ಆಯಿತು. ಅರವಿಂದ್ ಸರ್ ಕೇಳಿದಾಗೇನೆ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಗಂಡ ಹೆಂಡತಿ ದೂರ ಆಗಿರ್ತಾರೆ, ಭಾಳಷ್ಟು ವರ್ಷಗಳ ಕಾಲ ದೂರ ಆಗಿರ್ತಕ್ಕಂಥವ್ರು ಯಾವ ರೀತಿ ಒಂದಾಗೋದು ಅಂತ.
ಹ್ಞೂ ಹ್ಞೂ
ಇದಕ್ಕೆ ಸಂಬಂಧಪಟ್ಟಂಗೆ ಅರವಿಂದ್ ಸರ್, ನಮಗೆ ಈ ನಡುವೆ ಈ ಒಂದು 2-3 ತಿಂಗಳ ಒಂದು ಮಧ್ಯಂತರದಲ್ಲಿ ನಮ್ಮ ಒಂದು ಕಚೇರಿಗೆ ತುಂಬ ಇಂಥ ಕೇಸಸ್ಗಳೇ ಬಂತು.
ಓಕೆ. ಹ್ಞೂ
ಅಂದರೆ ಈಗ ತುಂಬ ಕಷ್ಟದಲ್ಲಿ ಇರ್ತಾರೆ, ಗಂಡ ಕಷ್ಟದಲ್ಲಿರ್ತಾರೆ, ಹೆಂಡತಿ ಬಿಟ್ಟೋಗಿದ್ದಾರೆ ಅಂತ.
ಹ್ಞೂ
ಹೆಂಡತಿ ಬಂದ್ಬಿಟ್ಟು ಗಂಡ ಇನ್ನೊಂದು ಸಂಪರ್ಕದಲ್ಲಿ ಹೋಗಿರೋಂಥದ್ದು, ನಮ್ಮ ಗಂಡ ನಮ್ಗೆ ಬಿಟ್ಟು ಇಷ್ಟು ವರ್ಷ ಆಯಿತು ಅಂತ. ಇಂಥವ್ರಿಗೆ ಇವಾಗ ಬೇರೆ ಯಾವುದೇ ಒಂದು ಮಾಂತ್ರಿಕರ ಹತ್ರ ಹೋದರೆ ಅವರು ಇದನ್ನು ಸರಿ ಮಾಡಿಕೊಡ್ತೀವಿ, ಇಷ್ಟ ಆಗತ್ತೆ ಅಂತ ಹೇಳ್ತಾರೆ. ಯಾಕೆ ಅದನ್ನು ಹೇಳ್ತಾರೆ ಅಂತ ಹೇಳಿದ್ರೆ, ಅದಕ್ಕೆ ಬೇಕಾಗಿರುವಂಥ ಮೂಲಿಕೆಗಳು ತರಿಸ್ಬೇಕಾಗಿರುತ್ತೆ, ಅಥವಾ ಎಷ್ಟೋ ದೂರ ಅವರು ಸಂಚಾರ ಮಾಡೋದಿರುತ್ತೆ ಈ ಒಂದು ಕಾರ್ಯಕ್ಕೆ. ಈ ಥರ ಎಲ್ಲ ಇದ್ದಾಗ ಪಾಪ ಇವ್ರ ಕೈಯಲ್ಲಿ ಇರಲ್ಲ, ಯಾರೋ ನಮ್ಮ ಭಕ್ತಾದಿಗಳ ಕೈಯಲ್ಲಿ ಹಣ ಇರಲ್ಲ.
ಹೌದು, ಅಷ್ಟು ಇರೋದಿಲ್ಲ.
ಅವರು ಅಲ್ಲಿ ಇಲ್ಲಿ ಸಾಲ ಮಾಡ್ಕೊಳ್ಳೋವಂಥದ್ದು, ಮತ್ತು ಅದಕ್ಕೆ ತೊಂದರೆ ಆಗುವಂಥದ್ದು, ಈ ಥರದ್ದೆಲ್ಲ ಸಮಸ್ಯೆಗಳು ಈ ಒಂದು ಸಂದರ್ಭದಲ್ಲಿ ನಮಗೆ ಬಂದಿರತಕ್ಕಂಥ ಭಕ್ತಾದಿಗಳೆಲ್ಲ ಕಷ್ಟದಲ್ಲಿರೋರೆ.
ಹೌದು,
ಅವ್ರಿಗೆ ನಾವು ಏನು ಒಂದು ಒಳ್ಳೆಯ ಉಪಾಯ ಕೊಡೋದು ಅಂತ ಹೇಳಿದ್ರೆ, ಸುಮಾರು ನಾವು ಹೇಳಿರುವಂಥ ಪರಿಹಾರಗಳು ಭಾಳಷ್ಟು ನಡೆದಿದೆ. ಭಾಳಷ್ಟು ಗಂಡ ಬಿಟ್ಟೋಗಿರುವಂಥ ಗಂಡ ಮತ್ತೆ ವಾಪಸ್ ಬಂದಿರೋದು, ಹೆಂಡತಿ ಮತ್ತೆ ಫೋನ್ ಮಾಡಿ ಗಂಡನಿಗೆ ನಾನು ಬರ್ತಾ ಇದ್ದೀನಿ ಅಂತ ಹೇಳಿದ್ದು, ಈ ಥರದ್ದೆಲ್ಲ ಸಂಸಾರಗಳು ಸರಿ ಹೋಗಿರುವಂಥ ನಿದರ್ಶನಗಳು ನಾವಿರ್ತಕ್ಕಂಥ ರಾಜರಾಜೇಶ್ವರಿ ನಗರ, ಕೆಂಗೇರಿ ಇರಲಿ, ಮೈಸೂರಲ್ಲಿ ಭಾಳಷ್ಟು ಜನ ಈ ಒಂದು ಸಮಸ್ಯೆಗೆ ಒಳಗಾಗಿರ್ತಕ್ಕಂಥವ್ರು ಸರಿ ಹೋಗಿದ್ದಾರೆ, ಸಂಸಾರಗಳು ಸರಿ ಹೋಗಿದೆ.
ಸೂಪರ್.
ಇದಕ್ಕೇನು ಮಾಡಬೇಕು ಅಂತ ಹೇಳಿದ್ರೆ, ಗಂಡ ಬಿಟ್ಟೋಗುವಂಥದ್ದು ಅಥವಾ ಮನೆಯಲ್ಲೇ ಇದ್ದು ಹೆಂಡತಿಯನ್ನು ಚೆನ್ನಾಗಿ ನೋಡ್ಕೊಳ್ದೇ ಇರೋದು.
ಹ್ಞೂ,
ಈಗ ಬೇರೆ ಒಂದು ಸಂಬಂಧಕ್ಕೆ ಹೋದಾಗ ಈ ಕಡೆ ಹೆಂಡತಿ ಕಡೆ ಗಮನ ಹೊಟ್ಟೋಗುತ್ತೆ.
ಹೌದು,
ಹೆಂಡತಿ ಮಕ್ಕಳು ಏನಾದರೂ ಮಾತಾಡಿದ್ರೆ ರೇಗೋದು, ಹೊಡೆಯೋದು, ಬೈಯೋದು, ಈ ರೀತಿ ಎಲ್ಲ ಮಾಡ್ತಾರೆ.
ಗಮನ.
ಯಾಕೆಂದರೆ ಆ ಕಡೆ ಒಂದು ಆಕರ್ಷಣೆ ಆ ರೀತಿ ಇರುತ್ತೆ, ಅಥವಾ ಆ ಹೆಣ್ಣು ಏನು ಮಾಡಿರ್ತಾರೋ ಈ ಒಂದು ಗಂಡನ್ನು ವಶ ಮಾಡ್ಕೊಳ್ಳೋದಕ್ಕೆ. ಅದೇ ಥರ ಇಬ್ಬರು ವಿಚಾರದಲ್ಲೂ ಹಾಗೇನೆ, ಹೆಣ್ಣು ಗಂಡು ಅನ್ನೋಂಥದ್ದು ಏನು ತಾರತಮ್ಯ ಇಲ್ಲ ಇಲ್ಲಿ. ಎರಡೂ ವಿಚಾರದಲ್ಲಿ ಈಗಿನ ಪ್ರಪಂಚ ಆ ಥರ ನಡೀತಾ ಇದೆ. ಹಾಗಾಗಿ ಅತಿ ಒಂದು ನಿಮಗೆ ಸುಲಭ ಆಗುವಂಥದ್ದು ಮಾರ್ಗ ಏನು ಅನ್ನೋಂಥದ್ದು ನಾವು ನೋಡಿದ್ರೆ, ಇದಕ್ಕೆ ಮಹಾಭೈರವ, ತಾಟಕ ಭೈರವ ಅಂತ ಕರಿತೀವಿ.
ಓಕೆ.
ತಾಟಕ ಭೈರವ ಒಂದು ಆರಾಧನೆಯಿಂದ, ಅನುಷ್ಠಾನದಿಂದ ಪುರಾಣಗಳಲ್ಲಿ ಮೂಲ ಗ್ರಂಥದಲ್ಲೇ ಇದೆ.
ಹ್ಞೂ,
ಯಾರಾದರೂ ನಮ್ಮನ್ನು ಬಿಟ್ಟು ಹೋಗಿರ್ತಕ್ಕಂಥವ್ರನ್ನ ನಾವು ವಶ ಮಾಡ್ಕೊಳ್ಳೋದು ಅಥವಾ ಅವ್ರನ್ನ ಹತ್ರ ಕರೆಸ್ಕೊಳ್ಳೋದು ಯಾವ ಥರ ಅಂತ. ಇದು ಇನ್ನೊಂದು ಈ ನಮ್ಮ ಭಕ್ತಾದಿಗಳು ಕೆಲವೊಂದು ಪ್ರಶ್ನೆಗಳು ಕೇಳ್ತಾರೆ, ಕಮೆಂಟ್ ಮಾಡ್ತಾರೆ.
ಹಾಂ,
ಏನಂದ್ರೆ ಇದನ್ನ ನಾನು ಪಕ್ಕದ ಮನೆಯವ್ರ ಮೇಲೆ ಪ್ರಯೋಗ ಮಾಡ್ಬೋದಾ, ಈ ಥರದ್ದೆಲ್ಲ
ಓ, ಅಡ್ಡದಾರಿ ಹಿಡಿಯೋದಕ್ಕೆ.
ಈ ಥರ ಇದು ಅದೆಲ್ಲ ಆಗಲ್ಲ, ಸಾಧ್ಯ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಮದುವೆ ಆಗಿರಬೇಕು, ಬಂಧನದಲ್ಲಿ ಇಬ್ಬರು ಜೊತೆಗಿರಬೇಕು, ಭಾಳಷ್ಟು ವರ್ಷಗಳ ಕಾಲ, ಭಾಳಷ್ಟು ಸಂವತ್ಸರಗಳು ಇಬ್ಬರು ಕಾಲ ಕಳೆದಿರಬೇಕು.
ಓಕೆ. ಹಾಂ, ಓಕೆ. ಹಾಂ,
ಈ ರೀತಿ ಇರ್ತಕ್ಕಂಥ ಗಂಡ ಹೆಂಡತಿಗೆ ಮಾತ್ರ ಇದು ಈ ಮಂತ್ರಗಳು ಅನ್ವಯಿಸುತ್ತೆ, ಅಂದರೆ ಇದು ಕೆಲಸ ಮಾಡುತ್ತೆ.
ಹ್ಞೂ. ಸೊ ಸೆಳೆತ. ಹ್ಞೂ ಹ್ಞೂ ಹ್ಞೂ.
ಇದು ಯಾವ ಥರ ಅಂತ ಹೇಳಿದ್ರೆ, ಈಗ ಗಂಡ ಆಗಲಿ ಹೆಂಡತಿ ಆಗಲಿ ಬೇರೆ ಒಂದು ಸಂಪರ್ಕಕ್ಕೆ ಹೋದಾಗ ಅವರ ಒಂದು ಕೂದಲು, ಒಂದು ಎಳೆ ಕೂದಲು, ಒಂದು ಉಗುರು, ಇದೇ ಜಾಸ್ತಿಯಾಗಿ ಕೆಲಸ ಮಾಡೋದು.
ಓಕೆ. ಹ್ಞೂ ಹ್ಞೂ
ಮೈಯ ಒಂದು ಯಾವುದಾದ್ರೂ ಒಂದು ಕೆಲವೊಂದು ಮೂಲಿಕೆಗಳು ಬೇಕಾಗುತ್ತೆ.
ಹ್ಞೂ
ಅದು ಉಗುರು ಇರ್ಬೋದು, ಕೂದಲು ಇರ್ಬೋದು.
ಹ್ಞೂ
ಇದರಿಂದ ಮತ್ತೆ ಅವ್ರದ್ದು ಒಂದು ಹಳೆ ಬಟ್ಟೆ ಚೂರು ಯಾವುದಾದ್ರು ಇದನ್ನು ಒಂದು ಆ ಬಟ್ಟೆಯಲ್ಲಿ ಹಾಕಿ ಬಟ್ಟೆನ ಗಂಟಾಗಿ ಮಾಡಿ ತಾಟಕ ಭೈರವನನ್ನು ನೆನೆಸ್ಕೊಂಡು, ಆ ಭೈರವ ಸ್ವಾಮಿಯನ್ನು ನೆನೆಸ್ಕೊಂಡು ಪ್ರತಿ ಭಾನುವಾರದಂತೆ 5 ಭಾನುವಾರ ಸಾಕು.
ಓಕೆ.
ನಾವು ಯಾರಿಗೇ ಒಂದು ಪರಿಹಾರ ಹೇಳಿದ್ರು ಕೂಡ ಬರೀ ಒಂದು ಕೆಲವೇ ದಿನಗಳಲ್ಲಿ ಅಂತ ಹೇಳ್ತೀವಿ.
ಹೌದು,
ಯಾಕೆಂದರೆ ಆ ಶಕ್ತಿಯುತವಾದಂಥ ಪರಿಹಾರ ಅಂತ ಒಂದು ಪ್ರಯೋಜನಕ್ಕೆ ಬಂದರೆ ಮಾತ್ರ. ಬೇರೆಯವ್ರ ಥರ ನಾವು 48 ದಿನ, 108 ದಿನ, ಇನ್ನೊಂದು 6 ತಿಂಗಳು, ವರ್ಷ ಈ ಥರ ಹೇಳಿದ್ರೆ ಅಲ್ಲಿ ಅವರಿಗೆಲ್ಲ ಒಂದು ಕಡೆ ಭಕ್ತಿ ಕಮ್ಮಿ ಆಗುತ್ತೆ.
ಅಷ್ಟು ಟೈಮ್ ಕಾಯೋಕ್ಕಾಗಲ್ಲ, ಪೇಷನ್ಸ್ ಇರಲ್ಲ.
ಇನ್ನೊಂದು ಏನಂತ ಹೇಳಿದ್ರೆ ಅದು ಮರ್ತೋಗ್ಬಿಡ್ತಾರೆ, ಇದಾಗಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ, ಪೇಷನ್ಸ್ ಇರಲ್ಲ, ಈ ಥರದ್ದೆಲ್ಲ. ಆದರೆ ಇಲ್ಲಿ 5 ವಾರ, 5 ಭಾನುವಾರ ಅಥವಾ 5 ಗುರುವಾರ, 5 ಭಾನುವಾರ ಆಗಲಿ 5 ಗುರುವಾರ ಆಗಲಿ ಕೆಲವೊಂದು ಮಂತ್ರಗಳಿದೆ, ಎಲ್ಲರೂ ಅದನ್ನು ಬರ್ಕೊಳ್ಳಿ. ಭಾಳಷ್ಟು ಜನ ನಾವು ಇಲ್ಲಿವರೆಗೂ ಈ ಒಂದು Swadesh Media ದಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಏನು ರೆಮಿಡೀಸ್ ಇದೆ, ಪರಿಹಾರಗಳಿದೆ, ಅದು ಭಾಳಷ್ಟು ಜನ ಫೋನ್ ಮಾಡಿ ನಮ್ಗೆ ಹೇಳ್ತಾರೆ, ಈ ಪರಿಹಾರಗಳಾಗಿದೆ ಗುರುಗಳೇ, ಒಳ್ಳೇದಾಗಿದೆ, ಅನುಕೂಲ ಆಗಿದೆ ಅಂತ. ಅದೇ ಥರ ಈ ಒಂದು ಪರಿಹಾರಕ್ಕೆ ಒಂದು ಮಂತ್ರ ಇರುತ್ತೆ. ಆ ಮಂತ್ರ ಏನು ಅನ್ನೋಂಥದ್ದನ್ನು ಹೇಳ್ತೀವಿ, ಎಲ್ಲರೂ ಅದನ್ನು ಬರ್ಕೋಬೇಕು. ಓಂ ಶ್ರೀಂ ಹೈಂ ಹೇ ಭೈರವ ಮಮ ಪತ್ನಿಂ, ಅಂದರೆ ಹೆಂಡತಿ ಆದರೆ ಮಮ ಪತ್ನಿಂ ಅಂತ ಹೇಳಬೇಕು, ಗಂಡ ಆದರೆ ಮಮ ಪತಿಂ ಅಂತ ಹೇಳಬೇಕು. ಅವರ ಹೆಸರನ್ನ ಹೇಳಿ ವಶಮಾನಾಯ ಸ್ವಾಹ, ಇಷ್ಟೇ ಮಂತ್ರ.
ಹ್ಞೂ
ಅವ್ರ ಹೆಸರು ಹೇಳಿ ವಶಮಾನಾಯ ಸ್ವಾಹ ಅಂತ. ಇದು 722 ಸಲ ಹೇಳೋದು.
722.
722 ಸಲ ಇದ್ರ ಜಪನ ಎಡಗೈಯಲ್ಲಿ ಇಟ್ಕೊಂಡು ಮಾಡಬೇಕು. ಆ ಗಂಟೇನಿದೆ
ಓ ಹೋ ಹೋ. ಓ, ಆ ಗಂಟು ಅದು ಮೂಲಿಕೆ, ಅದು ಕೂದಲು ಉಗುರು.
ಇರ್ತಕ್ಕಂಥ ಕೂದಲು ಉಗುರು ಏನಿರುತ್ತೆ ಅದನ್ನ ಎಡಗೈಯಲ್ಲಿ ಇಟ್ಕೊಂಡು ಈ ಮಂತ್ರಗಳನ್ನು ಹೇಳ್ತಾ ಒಂದು ಮೂಲೆಯಲ್ಲಿ ಇಟ್ಬಿಡೋದು ಮನೆಯಲ್ಲಿ.
ಓಕೆ
5 ಭಾನುವಾರ ಆದಮೇಲೆ ನೆಕ್ಸ್ಟ್ ಅಮಾವಾಸ್ಯೆ ಬರಬೇಕು.
ಓಕೆ.
ಅಮಾವಾಸ್ಯೆ ಬಂದಿರೋ ಅಂಥ ದಿನದಲ್ಲಿ ಅದನ್ನು ನದಿಗೆ ಹಾಕುವಂಥದ್ದು, ಕೆರೆಗೆ ಹಾಕೋದು, ಅಥವಾ ಯಾರು ತುಳಿದೇ ಇರೋ ಜಾಗದಲ್ಲಿ ಹಾಕೋದು, ಅಥವಾ ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳ್ದಂಗೆ ಯಾವುದಾದ್ರೂ ಒಂದು ಹಾಲದ ಮರದ ಮೇಲ್ಗಡೆ ಹಾಕುವಂಥದ್ದು, ಬುಡಕ್ಕೆ ಹಾಕುವಂಥದ್ದು, ಈ ರೀತಿ ಎಲ್ಲ ಮಾಡಿದಾಗ ಬೇರೆ ಏನೋ ಒಂದು ಆಕರ್ಷಣೆಗೆ ಒಳಗಾಗಿರ್ತಾರೆ, ಬೇರೆ ಸಂಬಂಧಕ್ಕೆ, ಅವರಲ್ಲಿ ಜಗಳ ಆಗಿ ಇಲ್ಲಿ ಹತ್ರ ಆಗ್ತಾರೆ, ಅಲ್ಲಿ ಡಿಸ್ಟರ್ಬ್ ಆಗುತ್ತೆ.
ಸೊ ಅಲ್ಲಿ ಡಿಸ್ಟರ್ಬ್ ಆಗುತ್ತೆ,
ಅಲ್ಲಿ ಡಿಸ್ಟರ್ಬ್ ಆಗಿ ಇಲ್ಲಿ ಅವರು ಆಕರ್ಷಣೆಗೆ ಒಳಗಾಗ್ತಾರೆ. ಇಲ್ಲಿ ನಿಧಾನಕ್ಕೆ ನನ್ನ ಹೆಂಡ್ತಿನೇ ನನಗೆ ಕೊನೆವರೆಗೂ ಇರಲಪ್ಪ, ಅವ್ರ ಜೊತೆನೇ ಇದ್ಬಿಡ್ತೀನಿ, ಈ ಯಾವುದು ಸಂಬಂಧಗಳೇ ಬೇಡ, ಈ ರೀತಿಯಾದಂಥ ಒಂದು ಮನಸ್ಸಿಗೆ ಬಂದು ಈ ಕಡೆ ಅವರು ವಾಲ್ತಾರೆ, ಆ ಒಂದು ಸಂಬಂಧನ ಕಟ್ ಮಾಡ್ತಾರೆ, ಬಿಡ್ತಾರೆ.
ಬಿಡ್ತಾರೆ.
ಈ ರೀತಿ ಎಲ್ಲ ಬಹಳಷ್ಟು ಆಗಿರುವಂಥ ಒಂದು ನಿದರ್ಶನಗಳಿದೆ.
ಸೊ
ಹಾಗಾಗಿ ಇದನ್ನು ಎಲ್ಲರೂ ಮಾಡ್ಬೋದು. ಯಾಕೆಂದರೆ ಈಗ ನಾವು ಹೇಳ್ದಂಗೆ ಆ ಮೂಲಿಕೆಗಳು, ಆ ಹೋಮ ಯಜ್ಞ ಯಾಗಾದಿಗಳನ್ನು ಮಾಡೋದಕ್ಕೆ, ಆ ಪ್ರಯೋಗಗಳನ್ನು ಮಾಡೋದಕ್ಕೆ ಸರ್ವೇ ಸಾಮಾನ್ಯವಾಗಿ ಯಾರ ಹತ್ರ ಹೋದರೂ ಕೂಡ ಅದ್ರ ಖರ್ಚು ಅನ್ನೋದು ಅದಕ್ಕಿದ್ದೇ ಇರುತ್ತೆ.
ಬರುತ್ತೆ.
ಅಷ್ಟೂ ಮಾಡೋಕ್ಕಾಗದೇ ಇರತಕ್ಕಂಥ ಭಕ್ತಾದಿಗಳು ಇದನ್ನು ಮಾಡಿ ಪ್ರಯತ್ನ ಪಡ್ಬೋದು.
ಸೊ ಇದರಲ್ಲಿ ನಂದೊಂದು ಸಣ್ಣ ಡೌಟು, ಯಾಕಂದರೆ ಈಗ 10 ವರ್ಷ 20 ವರ್ಷ ಗ್ಯಾಪ್ ಆಗಿರುತ್ತೆ ಮನೆ ಬಿಟ್ಟು ಆಚೆ ಹೋಗಿ.
ಖಂಡಿತ. ಹ್ಞೂ
ಸೊ ಈಗ ಮನೆ ಹತ್ರ ಇದ್ದರೆ ಅಕ್ಕಪಕ್ಕ ಎಲ್ಲೋ ಒಂದು ಕಡೆ ಜೊತೆಯಲ್ಲಿದ್ದಾಗ ಕೂದಲಾಗ್ಬೋದು, ಉಗುರಾಗ್ಬೋದು, ಕಲೆಕ್ಟ್ ಮಾಡ್ಬೋದು.
ಹ್ಞೂ
10 ವರ್ಷ 20 ವರ್ಷ ಗ್ಯಾಪ್ ಆಯಿತು ಅಂದಾಗ ಸೊ ಅದನ್ನು ಹೆಂಗೆ ಹೋಗಿ ಕಲೆಕ್ಟ್ ಮಾಡ್ತಾರೆ?
ಹ್ಞೂ ಹೆಂಗೆ ಕಲೆಕ್ಟ್ ಮಾಡೋದು ಅಂತ ಹೇಳಿದ್ರೆ ಅವಾಗ ಏನು ಮಾಡ್ಬೋದು, ಅವರ ಫೋಟೋ ಒಂದು ಪ್ರತಿಬಿಂಬ, ಅವ್ರ ಫೋಟೋ ಏನಿರುತ್ತೆ ಆ ಫೋಟೋನ ಎಡಗೈಯಲ್ಲಿ ಒಂದು ಬಟ್ಟೆಯಲ್ಲಿ ಹಾಕಿ, ಅವ್ರದ್ದು ಬಟ್ಟೆ ಅಂತೂ ಇದ್ದೇ ಇರುತ್ತೆ, ಆ ಬಟ್ಟೆ ಚೂರಲ್ಲಿ ಆ ಒಂದು ಫೋಟೋನ ಹಾಕಿ ಆ ಫೋಟೋ ಇಟ್ಕೊಂಡು ಆ ಮಂತ್ರಗಳನ್ನು ಹೇಳ್ಬೋದು, ಕೆಲಸ ಮಾಡುತ್ತೆ.
ಹಾಂ, ಬಟ್ಟೆ ಇರುತ್ತೆ. ಸೊ ಅದು ಕೂಡ ಕೆಲಸ ಮಾಡುತ್ತೆ.
ಖಂಡಿತ 100% ಕೆಲಸ ಮಾಡುತ್ತೆ. ನಮಗೆ ಬಹಳ ಒಂದು ತಾಂತ್ರಿಕರಿಗೆ ಬೇಕಾಗಿರುವಂಥದ್ದು ಇದಿಷ್ಟೇ.
ಹ್ಞೂ
ನಾವು ಒಂದು ಕೂದಲಿರ್ಬೋದು, ಒಂದು ಉಗುರಿರ್ಬೋದು, ಅಥವಾ ಒಂದು ಫೋಟೋ ಇರ್ಬೋದು, ಇದರಿಂದ ತುಂಬ ಅಂದರೆ ತುಂಬ ಕೆಲಸ ಆಗುತ್ತೆ. ಹಾಗಾಗಿ ಇಂಥದ್ದು ಮಾಡ್ಕೊಳ್ಳೋದ್ರಿಂದ ಅತಿ ಬೇಗ ಫಾಸ್ಟ್ ರಿಸಲ್ಟ್, ಇದೆಲ್ಲ ತುಂಬ ಫಾಸ್ಟ್ ಆಗುವಂಥ ರಿಸಲ್ಟ್, ಇದನ್ನು ಮಾಡ್ಬೋದು.
ಸೊ ವೀಕ್ಷಕರೇ, ಯಾಕಂದರೆ ತುಂಬ ಅವಶ್ಯಕತೆ, ಕೆಲವು ಕುಟುಂಬಗಳು, ಎಷ್ಟೋ ಕುಟುಂಬಗಳಲ್ಲಿ ಈ ಥರದ ಸಮಸ್ಯೆಗಳಿದ್ದಾವೆ. ಸಾಕಷ್ಟು ಗಂಡ ಹೆಂಡ್ತೀರು ಸಾಕಷ್ಟು ವರ್ಷಗಳ ಗಂಟ ಇದು ಡೈವರ್ಸ್ ಆಗಿಲ್ಲ ಅಂದರೂ ಕೂಡ ಅವರಾಗ ಅವರೇನೆ ಬಿಟ್ಟು ಹೊರಗಡೆ ಹೋಗಿರೋರು ಸಾಕಷ್ಟು ಕುಟುಂಬಗಳು.
ಹೌದು,
ಸೊ ನಮಗೂ ಸುಮಾರು ಜನ ಫೋನುಗಳು ಮಾಡಿ ಹೇಳಿದ್ದಾರೆ, ಯಾಕಂದರೆ ಅವರು 10 ವರ್ಷ 20 ವರ್ಷ ಆಗಿದ್ದರೂ ಕೂಡ ಇವ್ರಿಗೆ ಅವ್ರು ಬರಲಿ ಬರಲಿ ಅನ್ನೋ ಆಸೆ ಇರುತ್ತೆ, ಬಟ್ ಅವರು ಬರೋದಿಲ್ಲ. ಸೊ ಅವ್ರಿಗೆ ಇಲ್ಲಿ ಬಂದರೆ ಇವರು ತುಂಬ ಕಂಫರ್ಟೇಬಲಾಗಿ ಇವಾಗ ಇರೋದಕ್ಕೆ ಅವ್ರಿಗೆ, ಯಾಕಂದರೆ ಅಷ್ಟು ನೋವು ತಿಂದಿರ್ತಾರೆ, ಜೀವನ ಅಷ್ಟು ಬದಲು ಅವ್ರಿಗೆ ಬುದ್ಧಿ ಕಲಿಸಿರುತ್ತೆ. ಸೊ ಕಷ್ಟದಲ್ಲಿದ್ದಾಗ ಇದೊಂದು ಸಮಸ್ಯೆಗಳಿಗೆ ಯಾವುದೋ ಒಂದು ತಾಪತ್ರಯಗಳು ಸಮಸ್ಯೆಗಳು ಬರ್ತಾ ಇರೋರಿಗೆ ಗಂಡ ಹೆಂಡತಿ ಒಟ್ಟಿಗೆ ಸೇರಿ ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋ ದಾರಿಗಳು ಸಾಕಷ್ಟು ಇರ್ತವೆ. ಬಟ್ ಇಲ್ಲಿ ಒಟ್ಟಿಗೆ ಸೇರಬೇಕಾಗಿರೋ ತುಂಬ ಇಂಪಾರ್ಟೆಂಟ್ ಇರುತ್ತೆ ಕೆಲವು ವಿಚಾರಗಳಿಗೆ. ಸೊ ಅಂಥ ಒಂದು ಸಮಸ್ಯೆಗಳಲ್ಲಿ ಯಾರಿರ್ತಾರೆ ಅವ್ರಿಗೆ ಈ ಒಂದು ಉಪಾಯ, ಇದೊಂದು ತಾಂತ್ರಿಕ ಉಪಾಯ ಅಂತ ಕರಿಬೋದು ಇದು. ಸೊ ಅವ್ರಿಗೆ ಸಪೋರ್ಟ್ ಆಗಲಿ ಅಂತೇಳಿ ನಾಗರಾಜ್ ಭಟ್ರು ಇದನ್ನು ಓಪನ್ ಮಾಡಿ ಸೊ ಎಲ್ಲರ ಮುಂದೆ ತಿಳಿಸಿದ್ದಾರೆ. ಸೊ ಇನ್ನೂ ಏನಾದರೂ ಡೌಟ್ಸು ಇಲ್ಲ ಅಂದರೆ ಅದರಲ್ಲಿ ಇನ್ನೇನಾದರೂ ಸಮಸ್ಯೆಗಳು ನಿಮ್ಗೆ ಕ್ವಶನ್ಸ್ ಇತ್ತು ಅಂದಾಗ ಸೊ ಅವರು ನಾಗರಾಜ್ ಭಟ್ ಅವ್ರ ನಂಬರ್ ನಾನು ಕೊಟ್ಟಿರ್ತೀವಿ, ಅವ್ರನ್ನ ನೀವು ಮಾತಾಡಿಸ್ಬೋದು. ಸೊ ಅವ್ರ ಕೈಲಾಗಿದ್ದ ಸಹಾಯ ಅವ್ರು ಮಾಡ್ತಾರೆ ಅಂತ ಹೇಳ್ತಾ ಸೊ ಈ ಎಪಿಸೋಡ್ ಮುಗಿಸ್ತೀವಿ. ನೆಕ್ಸ್ಟ್ ಬೇರೆ ಥರ ಎಪಿಸೋಡ್ಗಳು ಮಾಡ್ತಾ ಹೋಗ್ತೀವಿ, ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ.